ಇನ್ನು KIADBಯಲ್ಲಿ ಕುರ್ಚಿ ಕದನ ಜೋರಾಗ್ಬಿಟ್ಟಿದೆ. ವರ್ಗಾವಣೆ ಆದರೂ ಕೂಡ ಅಧಿಕಾರಿ ಕುರ್ಚಿ ಬಿಟ್ಟು ಹೋಗ್ತಾ ಇಲ್ಲ. ಸೊ ಹಾಗಾಗಿ ಒಂದು ಗೊಂದಲ ಈಗ KIADB ಕಚೇರಿಯಲ್ಲಿ ಉಂಟಾಗಿದೆ. ವಿಶೇಷ ಭೂಸ್ವಾಧೀನಾಧಿಕಾರಿ ಎರಡು ಜನ ಇಬ್ರು ಕುರ್ಚಿಗಾಗಿ ಕಾದಾಡ್ತಾ ಇದ್ದಾರೆ. ವರ್ಗಾವಣೆ ಆದರೂ ಕೂಡ ಒಬ್ಬ ಅಧಿಕಾರಿ ಕುರ್ಚಿಯನ್ನ ಬಿಟ್ಟು ಹೋಗ್ತಾ ಇಲ್ಲ. SM Shivakumar ಅಂತ ಹೇಳಿ ಇವರ ಟ್ರಾನ್ಸ್ಫರ್ ಆಗಿದೆ ಈಗ, ಆದ್ರೆ ಇವರು ತಮ್ಮ ಜಾಗದಿಂದ ಕದಲ್ತಾ ಇಲ್ಲ. Shivegowda ಹಾಗೂ ಶಿವಕುಮಾರ್ ನಡುವೆ ಈಗ ಜಟಾಪಟಿ ಆಗಿದೆ. ಹೊಸದಾಗಿ ಈಗ ಆ ಜಾಗಕ್ಕೆ ಅಪಾಯಿಂಟ್ ಆಗಿರುವಂತದ್ದು Shivegowda ಅವರು. ಒಂದು ಕ್ಯಾಬಿನ್ ನಲ್ಲಿ Shivegowda ಅವರು ಕೂತಿದ್ದಾರೆ, ತಾವು ಎಲ್ಲಿ ಕೂರ್ತಾ ಇದ್ರು ಅಲ್ಲೇ ಶಿವಕುಮಾರ್ ಅವರು ಕೂತಿದ್ದಾರೆ. ಶಿವಕುಮಾರ್ ಅವರಿಗೆ BBMPಗೆ ವರ್ಗಾವಣೆ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. KIADBಯಲ್ಲಿ ಅವ್ರೇನ್ ಕೆಲಸವನ್ನ ಮಾಡ್ತಾ ಇದ್ರು ಅದನ್ನ ಬಿಟ್ಟು ನೀವು BBMPಗೆ ಬನ್ನಿ ಅಂತ ಹೇಳಿ ಅವರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಭೂ ಸ್ವಾಧೀನಾಧಿಕಾರಿ ಆಗಿರುವಂಥವ್ರು ಇವರು. ಸೊ ಈಗ ಶಿವಕುಮಾರ್ ಅವರು ಅಲ್ಲಿಂದ ಜಾಗ ಖಾಲಿ ಮಾಡಬೇಕಾಗಿತ್ತು, ಅವರು BBMPಗೆ ಬಂದು ರಿಪೋರ್ಟ್ ಮಾಡಬೇಕಾಗಿತ್ತು. ಸೊ ಅವರು ಜಾಗ ಬಿಟ್ಟು ಕದಲ್ತಾ ಇಲ್ಲ. ಇನ್ನೊಂದು ಕಡೆ Shivegowda ಅವರಿಗೆ ಹೊಸದಾಗಿ ಅಪಾಯಿಂಟ್ ಆಗಿದೆ. ಅವರು ಈಗ ವಿಶೇಷ ಭೂಸ್ವಾಧೀನಾಧಿಕಾರಿಯಾಗಿ ಅವರು ಕೆಲಸವನ್ನ ಮಾಡಬೇಕೀಗ, ಅವರಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಬೇಕಾಗಿದೆ. ಆದರೆ ಅವರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಸೊ ಹಾಗಾಗಿ ಒಂದು ಪಕ್ಕದ ಕ್ಯಾಬಿನಲ್ಲಿ ಕೂತ್ಕೊಂಡು Shivegowda ಅವರು ಎಂದಿನಂತೆ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ SM Shivakumar ಅವರು ಅವ್ರದೇ ಜಾಗದಲ್ಲಿ ಕೂತ್ಕೊಂಡು ನಾನು ಹೋಗಲ್ಲ, ನನಗೆ ಇದನ್ನ ನಾನು ಟ್ರಾನ್ಸ್ಫರ್ ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಧಿಕಾರಿಗಳ ನಡುವೆ
ಹಾಗಾದ್ರೆ ಏನ್ ಹೇಳ್ತಾರೆ ಇವರು, ಯಾಕೋಸ್ಕರ ಈ ಒಂದು ಗೊಂದಲ ಆಗಿದೆ?
ಆರ್ಡರ್ ಆಗಿದ್ರು ಕೂಡ
ಬನ್ನಿ ಕೇಳೋಣ.
KIADBಯಲ್ಲಿ ಸರ್ಕಾರಕ್ಕೆ ಮುಜುಗರ ತರಿಸುವಂಥ ಕೆಲಸವನ್ನು ಈಗ ಇಬ್ಬರು ಅಧಿಕಾರಿಗಳಿಂದ ನಡೀತಾ ಇರುವಂಥದ್ದು. ಈಗಾಗಲೇ ವರ್ಗಾವಣೆಗೊಂಡಿದ್ರು ಕೂಡ ಒಬ್ಬರು ಅಧಿಕಾರಿ ಸ್ಥಳ ಬಿಟ್ಕೊಟ್ಟು ಹೋಗ್ತಾ ಇಲ್ಲ ಅಂತ ಒಂದು ಆರೋಪ ಬರ್ತದೆ. ಮತ್ತೊಬ್ಬರು ಅವ್ರ ಮೇಲೆ ನಾವು KTಗೆ ಹೋಗಿದ್ದೀವಿ, ಇನ್ನೂ ನ್ಯಾಯಾಲಯದಲ್ಲಿ ತೀರ್ಪಿದೆ, ಸರ್ಕಾರ ನಾನು ಈ ಕೂಡಲೇ ಯಾಕೆ ಬಿಡುಗಡೆ ಮಾಡಬೇಕಂತ ಮತ್ತೊಬ್ರು ಹೇಳ್ತಾರೆ. ಇಬ್ಬರನ್ನೂ ತೋರಿಸ್ತೀನಿ ನಾನು. ಒಂದೇ ಕಚೇರಿ, KIADBಯ ಭೂ ಸ್ವಾಧೀನ ವಿಭಾಗ, SM Shivakumar ವಿಶೇಷ ಭೂ ಸ್ವಾಧೀನಾಧಿಕಾರಿ 2 ಏನಿದ್ದಾರೆ, ಇವರು ಕಳೆದ 15 ದಿನಗಳಿಂದಷ್ಟೇ ಸರ್ಕಾರದಿಂದ ಅವರು ವರ್ಗಾವಣೆಗೊಂಡಿದ್ದಾರೆ. ಆಗಿದ್ದರೂ ಕೂಡ ಇನ್ನೂ ನಾನು ಇಲ್ಲೇ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ಈಗ ವರ್ಗಾವಣೆ ಆಗಿದೆ, ಆಗಿದ್ರೂ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆರೋಪ, ಏನು ಹೇಳ್ತೀರಾ?
ಇಲ್ಲ, ಮಾನ್ಯ ಸರ್ಕಾರದಿಂದ ನನಗೂ ಕೂಡ ಇದೇ ಸ್ಥಳದಲ್ಲಿ ಮುಂದುವರಿಸಿ ಆದೇಶಿಸಿದ್ದಾರೆ. ಇದು ನೀವು ಕೂಡ ನೋಡ್ಬೋದು, ಇದು ಆದೇಶ ಮುಂದುವರಿಸಿರೋ ಲೆಟ್ರ್ ಇದು. ಸೊ ಮತ್ತು ಜೊತೆಗೆ ಈ ಒಂದು ಇದರಲ್ಲಿ ನಮಗೆ ಮಾನ್ಯ ಇವರು ಜಿಲ್ಲಾ ಮಂತ್ರಿಗಳು ಕೂಡ ಅಲ್ಲಿ ಕಾರ್ಯಕ್ಕೆ ಹೆಚ್ಚಿನ ಒಂದು ಕಾರ್ಯ ಇರೋದ್ರಿಂದ ನಾವೇ ಮುಂದುವರಿಬೇಕು ಅಂತ ಶಿಫಾರಸು ಕೂಡ ಲೆಟ್ರ್ ಕೂಡ ಮಾಡಿದ್ದಾರೆ. ಸೊ ಜೊತೆಗೆ ನಾವು ಒಂದು ಪ್ರಿಮೆಚೂರ್ ಇನ್ನೂ ನಮಗೆ 2 ವರ್ಷ ತುಂಬಕ್ಕಿನ್ನ 5 ತಿಂಗಳು ಟೈಮ್ ಇದರಿಂದ ನಾವು ಕೂಡ ಅದನ್ನು ಕೋರ್ಟಲ್ಲಿ ಚಾಲೆಂಜ್.
ಹಾಗಾದರೆ ಸರ್ಕಾರ ಯಾಕೆ ಈ ರೀತಿಯಾದ ವರ್ಗಾವಣೆ ಮಾಡುತ್ತೆ ಅಂದ್ರೆ,
ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ನಾವೇನೇ ಸರ್ಕಾರ ಇಲ್ಲಿ ನಮಗೆ ನಿಯೋಜನೆ ಮಾಡೋದು ಅಲ್ಲಿ ನಾವು ಕೆಲಸ ಮಾಡ್ತೀವಿ ಅಷ್ಟೇ.
ಮತ್ತೆ ಸರ್ಕಾರ ವರ್ಗಾವಣೆಗೊಂಡಿದ್ರು ಹೋಗ್ತಾ ಇಲ್ಲ, ಇನ್ನೊಬ್ರು ಚಾರ್ಜ್ ತಗೊಂಡಿದ್ದಾರೆ ಅಂತ.
ಇಲ್ಲ, ಯಾರೂ ಚಾರ್ಜ್ ತಗೊಂಡಿಲ್ಲ, ತಗೊಳಕ್ಕೆ ಬರೋದು ಇಲ್ಲ. ಸೊ ನಾವೀಗ ಈ ಸದರಿ ಇದನ್ನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಇದನ್ನು ಕ್ವಶನ್ ಮಾಡಿದ್ದೀವಿ. ಅಂದರೆ ಮಾನ್ಯ ನ್ಯಾಯಾಲಯದಲ್ಲಿ ನಮಗೆ ಒಂದು ತೀರ್ಪು ಬರುತ್ತೆ. ಆ ತೀರ್ಪಿನ ಪ್ರಕಾರ ನಾನು ಮುಂದೆ ನಡ್ಕೊಳ್ತೀನಿ.
ಹಾಗಾದ್ರೆ ಸರ್ಕಾರಗಳಿಗೆ ಯಾಕೆ ಗೊತ್ತಾಗಲ್ವಾ ಅಂತ, ಒಬ್ಬ ವ್ಯಕ್ತಿ ಮತ್ತೆ ವರ್ಗಾವಣೆ ಯಾಕೆ ಮಾಡ್ತಾರೆ, ಇನ್ನೊಬ್ರಿಗೆ ಈ ರೀತಿ ಯಾಕೆ ಆಗುತ್ತೆ ಅಂತ ಬೆಳವಣಿಗೆಗಳು?
ಯಾವುದೇ ಆದೇಶ
ಸರ್ಕಾರ ಫೇಲ್ಯೂರು ಅಂತ.
ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ನಾನೇನು ಹೇಳಕ್ಕೆ ಬರಲ್ಲ. ಸರ್ಕಾರ ಸರಿಯಾಗಿದೆ. ಸರ್ಕಾರ ಆದೇಶದಂತೆ ನಮ್ಮಲ್ಲಿ ಏನೋ ಒಂದು 2 ಇಯರ್ಸ್ ನಮ್ಗೆ ಕಂಪ್ಲೀಟ್ ಮಾಡೋಕ್ಕೆ ಟೈಮ್ ಕೊಟ್ಟಿಲ್ವಲ್ಲ ಅನ್ನೋದೊಂದು ಉದ್ದೇಶಕ್ಕೋಸ್ಕರ. ಮತ್ತು ಅವರು ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ. ಈಗ ಯಾರು ಬರ್ತಿದ್ದಾರೆ Shivegowda ಅನ್ನೋರು, ಕ್ರಿಮಿನಲ್ ಕೇಸ್ ಪೆಂಡಿಂಗ್ ಇರೋದ್ರಿಂದ ಅದನ್ನು ಟ್ರಾನ್ಸ್ಫರ್ ಗೈಡ್ಲೈನ್ಸಲ್ಲಿ ಇದೆ. ಅದ್ರ ಪ್ರಕಾರ ಸರ್ಕಾರ ಇನ್ನೊಂದು ಸಾರಿ ಅದನ್ನು ಪರಿಶೀಲನೆ ಮಾಡಿ ಕೊಡಲಿ ಅಂತ ನಾನು ಹೇಳಿದೆ.
ಇನ್ನೊಬ್ಬ ಅಧಿಕಾರಿ ಕೂಡ ಇಲ್ಲೇ ಇದ್ದಾರೆ. ಈ ವರ್ಗಾವಣೆಗೊಂಡು ಇಲ್ಲಿ ಚಾರ್ಜ್ ತಗೊಂಡಿದ್ದೆ ಅಂತ ಹೇಳ್ತಾ ಇದ್ದಾರೆ. ಅವ್ರನ್ನೂ ಕೂಡ ಮಾತಾಡ್ಸೋಣ. ಅವರು ಮತ್ತೊಂದು ಕ್ಯಾಬಿನಲ್ಲಿ ಕೂತ್ಕೊಂಡಿದ್ದಾರೆ. ಯಾಕಂದ್ರೆ ನಿಜಕ್ಕೂ ಕೂಡ ಸರ್ಕಾರಗಳು ಇಂಥವನ್ನು ನೋಡಬೇಕು. ಈಗಾಗಲೇ ವರ್ಗಾವಣೆ ವಿಚಾರವಾಗಿ ಸಾಕಷ್ಟು ಒಂದು ಚರ್ಚೆಗಳಾಗ್ತದೆ. ಇಂಥ ಸಂದರ್ಭದಲ್ಲಿ ಪೋಸ್ಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೂ ಬೆಲೆ ಕೊಡದೇ ಇಲ್ಲ ಅಂದರೆ ಯಾವ ರೀತಿ ಅಂತ. ನೀವು ಯಾವಾಗ ಇಲ್ಲಿ ಪೋಸ್ಟಿಂಗ್ ಬಂದ್ರಿ ಅಂತ?
ನಾನು 4ನೇ ತಾರೀಕು ಸರ್ಕಾರದ ಆದೇಶದಂತೆ ಟ್ರಾನ್ಸ್ಫರ್ ಆಯ್ತು ಸರ್. ಮೈಸೂರಿಂದ ನಾನು ಇಲ್ಲಿಗೆ KIADB SL 2ಗೆ ಟ್ರಾನ್ಸ್ಫರ್ ಆರ್ಡರ್ ಬಂತು. ಅದ್ರ ಪ್ರಕಾರದಲ್ಲಿ ನಾನು 5ನೇ ತಾರೀಕು ಜುಲೈ 5ನೇ ತಾರೀಕು ಸಂಜೆ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ, ಚಾರ್ಜ್ ತೊಗೊಂಡಿದ್ದೀನಿ. ಚಾರ್ಜ್ ತೊಗೊಂಡು ನಂತರ ಅವತ್ತೇ ಅದೇ ದಿನ ನಮ್ಮ KIADBಯ CEO ಸಾಹೇಬ್ರನ್ನ ಮೀಟ್ ಮಾಡಿ ಅವ್ರ ಹತ್ರ ಕೂಡ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ.
ಅಲ್ಲ, ಯಾರೂ ರಿಪೋರ್ಟ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಹಿಂದೆ ಇದ್ದಂಥ ಏನೀಗ ಇದ್ದಾರೆ SM Shivakumar ಅಂತ ಅವ್ರು ಹೇಳ್ತಾ ಇದ್ದಾರೆ, Shivegowda ರ ಮೇಲೆ ನಾವು ಈಗ ಸರ್ಕಾರ ಯಾಕೆ ಮಾಡ್ತಂತ ಗೊತ್ತಿಲ್ಲ, 2 ವರ್ಷ ಕಂಪ್ಲೀಟ್ ಆಗಬೇಕು, ನಾವು ಇನ್ನೂ ಚಾರ್ಜ್ ಕೊಟ್ಟಿಲ್ಲ ಅಂತ.
ಅಲ್ಲ, ಚಾರ್ಜ್ ಕೊಡಲೇಬೇಕು ಅಂತಿಲ್ಲ ಸರ್, ಅವ್ರು ಕೊಟ್ಟರೆ ಕೊಡ್ಬೋದು. ಕೇಳಿದ್ದೀನಿ, ಅವರು ಫೋನ್ ಮಾಡಿ ಕೇಳಿದೆ, ಕೊಡಲ್ಲ ಅಂತ ಅಂದರು. ಹಂಗೆ ಸರ್ಕಾರ ಆದೇಶದಿಂದ ಸೆಲ್ಫ್ ಅಸ್ಯೂಮ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಮಾಡ್ಕೊಳಕ್ಕೆ ಅವಕಾಶ ಇದೆ. ಅದನ್ನು ಸೇಮ್ ಇದನ್ನು CEO ಸಾಹೇಬ್ರ ಹತ್ರ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ ಅವತ್ತೇ 5ನೇ ತಾರೀಕು ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಕೂಡ ಅವರು ಕೂಡ ಸೈನ್ ಹಾಕಿದ್ದಾರೆ. ಸೊ ಹಾಗಾಗಿ ಅದರಂತೆ ನಾನು ಅವ್ರು KITಗೆ ಹೋದರು. KIT ನಂತರದಲ್ಲಿ ಅವ್ರಿಗೆ ಸ್ಟೇಟಸ್ಕೋ ಅಂತ ಆಯಿತು ಬಂತು ಅಂತ ಅಂದರು. ಸ್ಟೇಟಸ್ಕೋ ಆದರೂ ನನಗೂ ಇರ್ತಿತ್ತು, ಅವ್ರಿಗೂ ಇರ್ತಿತ್ತು. ನಂತರ ಫೈನಲ್ ಆಗಿ 31/7ಕ್ಕೆ ಆರ್ಡ್ರ್ ಆಯಿತು KITನಲ್ಲಿ. KIT ಆರ್ಡ್ರ್ನಲ್ಲಿ ಅವರ ಅಪ್ಲಿಕೇಶನ್ ಡಿಸ್ಮಿಸ್ ಆಯಿತು. ಆ ಪ್ರಕಾರದಲ್ಲಿ ನಾನು 31ಕ್ಕೆ ಮತ್ತೆ ಬಂದು ಡ್ಯೂಟಿಗೆ ಜಾಯಿನ್ ಆಗಿದ್ದೀನಿ.
ಇದಿಷ್ಟು ಇಬ್ಬರು ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಯಾಕಂದರೆ ಸರ್ಕಾರ ವರ್ಗಾವಣೆ ಮಾಡಿದರೆ, ಆದರೆ ಆ ಆದೇಶಕ್ಕೆ ಕ್ಯಾರೆ ಅನ್ನದೆ ಒಬ್ಬರು ಇಲ್ಲೇ ಉಳ್ಕೊಂಡಿದ್ರೆ, ಮತ್ತೊಬ್ಬರು ಸರ್ಕಾರದ ಆದೇಶ ಪ್ರಕಾರ ನಾನು ಚಾರ್ಜ್ ತೊಗೊಂಡಿದ್ದೀನಿ ಅನ್ನೋ ಮಾತುಗಳನ್ನೇ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗುರುಚರಣ್ ಜೊತೆ ಶಿವರಾಜ್ ಕುಮಾರ್, TV9 Bengaluru.